ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಚಿಂತಿಸು. ನಿನ್ನ ಬದುಕಿನಲ್ಲಿ ನಿನ್ನ ಬದುಕಿನಲ್ಲಿ ಬರುವಂತಹ ಹೋರಾಟಗಳು ಎಷ್ಟರ ಮಟ್ಟಿಗಿದೆ, ಯಾವುದಕ್ಕಾಗಿ ಇದೆ, ಚಿಂತಿಸು, ಚಿಂತಿಸು ನನ್ನ ಸಹೋದರನೇ. ನಮ್ಮ ಜೀವನವು ಅತಿ ಶ್ರೇಷ್ಠಕರವಾದದ್ದು. ಶ್ರೇಷ್ಠಕರವಾದಂತಹ ಜೀವಿತದಲ್ಲಿ ನಾವು ಅನೇಕ ವಿಧವಾದಂತಹ ಬದಲಾವಣೆಗಳನ್ನು ನಾವು ನೋಡುತ್ತೇವೆ. ಜೀವಿತದಲ್ಲಿ ಬದಲಾವಣೆಗಳು ಬರುವಾಗ ಅದು ನಮ್ಮನ್ನ ಸಂಪೂರ್ಣವಾಗಿ ದೇವರೆಡೆಗೆ ಕರೆದುಕೊಂಡು ಹೋಗ್ತದೆ. ನಮ್ಮ ಜೀವನ ಮಧುರ, ನಮ್ಮ ಜೀವನ ಅಮರ. ಅದು ದೇವರಿಂದಲೇ ನಮಗೆ ಸಿಕ್ಕುವಂತಹ ಒಂದು ದೊಡ್ಡ ಕೃಪೆ. ನಾವು ಈ ಲೋಕವನ್ನು ಕುರಿತು ಚಿಂತಿಸ್ತೇವೆ, ಲೋಕದಲ್ಲಿರೋನ ಕುರಿತು ಚಿಂತಿಸ್ತೇವೆ, ಎಲ್ಲವನ್ನ ನಾವು ಕುರಿತು ಚಿಂತಿಸ್ತೇವೆ. ಆದರೆ ನಮ್ಮ ವಿಶ್ವಾಸವನ್ನು ಕುರಿತು ನಾವು ಚಿಂತಿಸುವುದಿಲ್ಲ. ನನಗೆ ವಿಶ್ವಾಸವಿದೆಯಾ? ನಾನು ನಿಜವಾಗಿ ದೇವರೊಂದಿಗಿದ್ದೇನಾ? ನಾನು ನಿಜವಾಗಿ ದೇವರಲ್ಲಿ ಐಕ್ಯವಾಗಿದ್ದೇನಾ? ಅಥವಾ ನಾನು ನಿಜವಾಗಿಯೂ ಸಹ ನನ್ನ ಜೀವಿತದಲ್ಲಿ ಆ ದೇವರ ಪ್ರೀತಿಯಲ್ಲಿ ನೆಲೆಯಾಗಿದ್ದೇನಾ? ಚಿಂತಿಸುವುದಿಲ್ಲ. ಅದನ್ನು ನಾವು ಚಿಂತಿಸಬೇಕು. ನಮ್ಮ ವಿಶ್ವಾಸವನ್ನು ಕುರಿತು ನಾವು ಚಿಂತನೆಗೊಳಗಾಗಬೇಕು. ನೋಡಿ, ಇವತ್ತಿದ್ದೇವೆ, ನಾಳೆ ಸತ್ತು ಹೋಗ್ತೇವೆ. ಐದು ನಿಮಿಷಗಳ ಮುಂದೆ ಮಾತನಾಡಿದವರು ಹೇಳ್ತಾರೆ, ಅಯ್ಯೋ ನಾನು ಈಗ ಅವನಲ್ಲಿ ಮಾತನಾಡಿ ಬಂದೆ, ಅಷ್ಟು ಬೇಗ ಸತ್ತು ಹೋದ್ನಾ? ಇವತ್ತು ಈಗ ಇದ್ದೇವೆ, ಇನ್ನು ಐದು ನಿಮಿಷಕ್ಕೆ ನಾನು ಜೀವಂತವಾಗಿ ಇದ್ದೇವೋ ಇಲ್ವೋ ಎಂದು ನಮಗೆ ಗೊತ್ತಾಗುವುದಿಲ್ಲ. ಯಾಕೆಂದ್ರೆ ನಮ್ಮ ಆಯಸ್ಸು ಒಂದು ಹುಲ್ಲಿಗೆ ಸಮಾನ, ಒಂದು ಹೂವಿಗೆ ಸಮಾನ, ಬಾಡಿ ಹೋಗುವ ಹೂವಿಗೆ ಸಮಾನ, ಒಂದು ನೀರಿನ ಮೇಲೆ ಗುಳ್ಳೆ ಇದ್ದಂತೆ. ಅದರಿಂದ ಯಾವುದು ಶಾಶ್ವತ, ಯಾವುದು ಶಾಶ್ವತವಿಲ್ಲ. ಹುಟ್ಟಿದಾಗ ಹೇಗೆ ಬೆತ್ತಲೆಯಲ್ಲಿ ನಾವು ಬಂದೆವು, ಹೇಗೆ ಹುಟ್ಟಿದಾಗ ತಾಯಿಯ ಗರ್ಭದಲ್ಲಿ ನಾವು ಹುಟ್ಟಿದೆವು, ಹಾಗೆ ಸಾಯುವಾಗ ಬೆತ್ತಲೆಯಲ್ಲಿಯೇ ಭೂಮಿಯ ಗರ್ಭದಲ್ಲಿ ಸಾಯುತ್ತೇವೆ. ಒಂದು ಮಣ್ಣಿನಲ್ಲಿ ಬೆರೆತು ನಮ್ಮ ಶರೀರವು ಕೊಳೆತು ಹೋಗುತ್ತದೆ. ಅಲ್ಲಿ ನಮ್ಮ ಸೌಂದರ್ಯ, ನಮ್ಮ ಹಣ, ಆಸ್ತಿ, ಅಂತಸ್ತು, ಸ್ಥಾನ, ಮಾನ, ಡಾಕ್ಟರೇಟು, ಅಧಿಕಾರಗಳು, ಸರ್ಟಿಫಿಕೇಟ್ಗಳು ಯಾವುದು ನಮ್ಮ ಜೊತೆ ಬರುವುದಿಲ್ಲ. ಪ್ರಿಯರೇ, ನಮ್ಮ ಜೊತೆ ಬರುವುದು ಒಂದೇ ಒಂದು, ನನಗೂ ದೇವರಿಗೂ ಇರುವ ಸಂಬಂಧ. ನಾನು ನನಗೂ ದೇವರಿಗಿರುವಂತ ಸಂಬಂಧದಲ್ಲಿ ನಾನು ಒಂದಾಗ್ತೇನೆ, ಅಲ್ಲಿ ಬರ್ತೇನೆ ಅಷ್ಟೇ. ಹೌದು ಪ್ರಿಯರೇ, ಚಿಂತಿಸಬೇಕು. ನಾನು ವಿಶ್ವಾಸಿಯಾಗುವಾಗ ದೇವರ ಸಂಬಂಧದಲ್ಲಿ ನಾನು ಸ್ವರ್ಗರಾಜ್ಯವನ್ನು ಸೇರುತ್ತೇನೆ. ನಾನು ಯಾವಾಗ ವಿಶ್ವಾಸಿಯಾಗಿ ಬದುಕ್ತೇನೋ ದೇವರ ಆ ಸಂಬಂಧ ನಮ್ಮನ್ನು ಜಯವೆಂಬ ಜಯಮಾಲಿನ ತೊಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ.
ನಾವು ಚಿಂತಿಸುವುದೇ ಇಲ್ಲ. ಸಾಯುವ ಕೊನೆಯ ಕ್ಷಣದವರೆಗೂ ನಮ್ಮದನ್ನ ಕೈಯಲ್ಲಿ ಬಚ್ಚಿಟ್ಕೊಂಡಿರ್ತೇವೆ, ಕೈಲಿ ಹಿಡಿದಿಟ್ಟುಕೊಂಡಿರ್ತೇವೆ. ನನ್ನದು ನನ್ನದು, ಇದು ಯಾರಿಗೂ ಸೇರಬಾರದು, ಯಾರಿಗೂ ಕೊಡಬಾರದು, ಯಾರಿಗೂ ಮಾಡಬಾರದು, ಇದು ನನಗೆ, ಅಯ್ಯೋ ನಾನು ಯಾರು ಯಾರು ಅನುಭವಿಸಬಾರ್ದು ನನ್ನ ಆಸ್ತಿಯನ್ನ, ಹಣವನ್ನ, ಯಾವುದನ್ನು ಸಹ. ಬ್ಯಾಂಕಿನಲ್ಲಿ ಬ್ಯಾಲೆನ್ಸ್ ಮಾಡಿ, ಟ್ರೆಸರಿಯಲ್ಲಿ ಬಂಗಾರವಿಟ್ಟು, ಹೀಗೆ ಹಣ, ಆಸ್ತಿ, ಮನೆ, ಮಠ ಇವುಗಳೆಲ್ಲವನ್ನ ಮಾಡಿ ಕೋಟಿಗಟ್ಟಲೆ, ಸಾವಿರಾರು ಕೋಟಿಗಟ್ಟಲೆ ಇಟ್ಟುಕೊಂಡಿರುವಂತಹ ರಾಜಕೀಯ ವ್ಯಕ್ತಿಗಳು, ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು, ಎಂ ಪಿಗಳು, ಎಂ ಎಲ್ ಎಗಳು ಎಲ್ಲರನ್ನ ನಾವು ನೋಡ್ತೇವೆ. ಎಲ್ಲರೂ ಸತ್ತು ಹೋದ್ರು ಇತಿಹಾಸದಲ್ಲಿ, ಯಾರು ಬದುಕಲಿಲ್ಲ. ಆದರೆ ನನಗೆ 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 ನಂದು ನಂದು ಅಂತ ಕೂಡಿಟ್ಟಿದ್ದೆಲ್ಲವೂ ನಾಶವಾಗಿ ಹೋಯಿತು. ಅವರ ಹಣಗಳು ಅವರ ಕೈ ಸೇರಲೇ ಇಲ್ಲ. ಏನು ಪ್ರಯೋಜನ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು ಸಹೋದರಿಯೇ, ಚಿಂತಿಸು. ನಿನ್ನದಾವುದು ಶಾಶ್ವತ? ನಿನ್ನ ಕೈಯಲ್ಲಿರುವುದು ಯಾವುದು ಶಾಶ್ವತ? ನನ್ನ ಕೈಯಲ್ಲಿರುವುದು ಯಾವುದು ಶಾಶ್ವತ? ನೀನು ನಾನು ಕಟ್ಟಿರುವ ಮನೆ ಶಾಶ್ವತವೇ? ಇಲ್ಲ. ನೀನಿಟ್ಟಿರುವಂತಹ ಬಂಗಾರ ಶಾಶ್ವತವೇ? ಇಲ್ಲ. ನಿನಗಿರುವ ಸ್ಥಾನಮಾನಗಳು ಶಾಶ್ವತವೇ? ಇಲ್ಲ. ಯಾವುದೂ ಶಾಶ್ವತವಲ್ಲ. ಎಲ್ಲವನ್ನ ಬಿಟ್ಟು ತ್ಯಜಿಸಬೇಕು, ಎಲ್ಲವನ್ನ ಬಿಟ್ಟು ಬಾಳಬೇಕು, ಎಲ್ಲವನ್ನ ಬಿಟ್ಟು ಹೋಗಬೇಕು. ಆದರೆ ನೀನು ಎಲ್ಲವನ್ನು ಬಿಟ್ಟು ಹೋದರೂ ಸಹ ನಿನ್ನ ದೇವರಲ್ಲಿರುವಂತಹ ವಿಶ್ವಾಸ, ಆಳವಾದ ನಂಬಿಕೆ ನಿನ್ನೊಂದಿಗಿದ್ದರೆ, ಆ ದೇವರೊಂದಿಗೆ ಸಂಬಂಧ ನಿನ್ನಲ್ಲಿರುವುದಾದರೆ, ಆ ವಿಶ್ವಾಸವು ನಿನ್ನನ್ನು ಸ್ವರ್ಗರಾಜ್ಯಕ್ಕೆ ಕರೆದುಕೊಂಡು ಹೋಗುತ್ತದೆ, ಕೈ ಹಿಡಿದು ಸ್ವರ್ಗರಾಜ್ಯಕ್ಕೆ ಕರೆದುಕೊಂಡು ಹೋಗುತ್ತದೆ. ಅದನ್ನು ನೀನು ಕಳೆದುಕೊಳ್ಳಲು ಸಾಧ್ಯವೇ ಇಲ್ಲ. ಆ ಕೃಪೆಯನ್ನು ನೀನು ಕಳೆದುಕೊಳ್ಳಲು ಸಾಧ್ಯವೇ ಇಲ್ಲ. ಆ ದೈವ ಪ್ರಸನ್ನತೆಯನ್ನು ನೀನು ಕಳೆದುಕೊಳ್ಳಲು ಸಾಧ್ಯವಿಲ್ಲ. ಆ ದೈವ ರಾಜ್ಯವನ್ನು ನೀನು ಕಳೆದುಕೊಳ್ಳಲು ಸಾಧ್ಯವೇ ಇಲ್ಲ. ಯಾಕೆಂದರೆ ನಿನ್ನ ಜೀವಿತದಲ್ಲಿ, ನಿನ್ನ ಬದುಕಿನಲ್ಲಿ ನೀನು ದೇವರೊಂದಿಗೆ ಬೆಸೆದು ಹೋದ ಕಾರಣ, ದೇವರೊಂದಿಗೆ ಬಾಂಧವ್ಯವನ್ನು ಬೆಳೆಸಿಕೊಂಡ ಕಾರಣ ನೀನೆಂದಿಗೂ ನಶಿಸಿ ಹೋಗಲು ಸಾಧ್ಯವಿಲ್ಲ. ಹೌದು, ಕೀರ್ತನೆಗಾರ ಹೇಳುತ್ತಾನೆ, ನೂರ ಮೂರನೇ ಅಧ್ಯಾಯದಲ್ಲಿ ಕೀರ್ತನೆಗಾರ ಹೇಳುತ್ತಾನೆ ಹದಿನೈದನೇ ವಚನದಲ್ಲಿ, ಮಾನವನ ಆಯುಷ್ಕಾಲ ಹುಲ್ಲಿಗೆ ಸಮಾನ, ಹೊಲದ ಹೂವಿನಂತೆ ಅವನ ಬೆಡಗು ಭಿನ್ನಾಣ. ಎಷ್ಟು ಸುಮಧುರವಾಗಿ ಹೇಳುತ್ತಾನೆ. ಮಾನವನ ಆಯುಷ್ಕಾಲ ಹುಲ್ಲಿಗೆ ಸಮಾನ, ಹೊಲದ ಹೂವಿನಂತೆ ಬೆಡಗು ಭಿನ್ನಾಣ ಎಂಬುದಾಗಿ. ಹೌದು ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸಬೇಕು, ಚಿಂತಿಸಬೇಕು, ಚಿಂತಿಸಬೇಕು. ನಮ್ಮ ಜೀವಿತದಲ್ಲಿ ನಾವು ದೈವ ಸನ್ನಿಧಿಯಲ್ಲಿ ನಮ್ಮನ್ನ ಸಮರ್ಪಿಸಿಕೊಳ್ಳಬೇಕು. ಸೂರ್ಯೋದಯಕ್ಕೆ ಮುಂಚಿತವಾಗಿ ಆ ದೇವರನ್ನು ಆರಾಧಿಸುತ್ತಾ, ಮಧ್ಯಾಹ್ನದಲ್ಲಿಯೂ ಸಂಜೆಯಲ್ಲಿಯೂ ರಾತ್ರಿಯಲ್ಲಿಯೂ ದೇವರನ್ನು ಆರಾಧಿಸುತ್ತಾ, ದೇವರೊಂದಿಗೆ ಒಂದು ಸಂಬಂಧವನ್ನು ಬೆಳೆಸಿಕೊಳ್ಳುತ್ತಾ, ಒಬ್ಬ ನರ ಮನುಷ್ಯನೊಂದಿಗೆ ಸಂಬಂಧ ಬೆಳೆಸಿಕೊಳ್ಳುವಂತೆ ಆ ದೇವರಲ್ಲಿ ಸಂಬಂಧವನ್ನು ನೀನು ಬೆಳೆಸಿಕೊಳ್ಳುವಾಗ ಎಂದಿಗೂ ನಿನ್ನ ಜೀವಿತದಲ್ಲಿ ಸಂರಕ್ಷಣೆ ಹಾಗೂ ಸ್ವರ್ಗರಾಜ್ಯದ ಪ್ರವೇಶಕ್ಕೆ ಅಡಚಣೆಗಳಿರುವುದಿಲ್ಲ. ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು. ನೀನು ಯಾವುದು ಶಾಶ್ವತವಿಲ್ಲ ನಿನಗೆ. ಚಿಂತಿಸು, ಚಿಂತಿಸು.
ಕೀರ್ತನೆಗಾರ ನೂರ ಮೂರನೇ ಅಧ್ಯಾಯ ಹದಿನೈದನೇ ವಚನ, ಮಾನವನ ಆಯುಷ್ಕಾಲ ಹುಲ್ಲಿಗೆ ಸಮಾನ, ಹೊಲದ ಹೂವಿನಂತೆ ಅವನ ಬೆಡಗು ಭಿನ್ನಾಣ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ನೂರ ಮೂರನೇ ಅಧ್ಯಾಯ ಹದಿನೈದು. ಮಾನವನ ಆಯುಷ್ಕಾಲ ಹುಲ್ಲಿಗೆ ಸಮಾನ, ಹೊಲದ ಹೂವಿನಂತೆ ಅವನ ಬೆಡಗು ಭಿನ್ನಣ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಸಲ್ಲಲಿ.
ಕೀರ್ತನೆ ನೂರ ಮೂರು ಹದಿನೈದನೇ ವಾಕ್ಯ. ಮಾನವನ ಆಯುಷ್ಕಾಲ ಹುಲ್ಲಿಗೆ ಸಮಾನ, ಹೊಲದ ಹೂವಿನಂತೆ ಅವನ ಬೆಡಗು ಭಿನ್ನಾಣ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ದೇವ, ವಂದನೆಗಳು ದೇವ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ನಮ್ಮ ವಿಶ್ವಾಸವನ್ನು ದೃಢಪಡಿಸಿರಿ. ಮನುಷ್ಯನೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳಲು ಆಶಿಸುವ ನಾವು, ಅಧಿಕಾರಿಗಳು ಸ್ಥಾನಮಾನಗಳಲ್ಲಿರುವವರೊಂದಿಗೆ ವಿಶ್ವಾಸವನ್ನು ಇಟ್ಟುಕೊಳ್ಳಲು ಹಿಂಬಾಲಿಸುವ ನಾವು, ನನ್ನ ಹಣ, ಆಸ್ತಿ, ಅಂತಸ್ತು ಎಂದು ಅವುಗಳನ್ನೇ ನೆಚ್ಚಿಕೊಂಡು ಜೀವಿಸುತ್ತಿರುವಂತಹ ನಾನು ಸ್ವಾಮಿ, ಈ ಲೋಕದ ಆಸೆಗಳನ್ನು ತೊರೆದು ಯಾವುದು ಶಾಶ್ವತವಲ್ಲ ಎಂದು ತಿಳಿದು ನಿಮ್ಮೊಂದಿಗೆ ಸಂಬಂಧವನ್ನು ಬೆಳೆಸಿಕೊಳ್ಳುವಂತೆ ನಿಮ್ಮನ್ನು ಪ್ರಾರ್ಥಿಸುತ್ತಾ ಇದ್ದೇನೆ ರಾಜ. ನಿಮ್ಮೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳುವಂತೆ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಮ್ಮೊಂದಿಗೆ ಮಾತನಾಡಿರಿ ಸ್ವಾಮಿ. ನಿಮ್ಮೊಂದಿಗೆ ನಾವು ಸಂಬಂಧದಲ್ಲಿ ಇದ್ದುಕೊಂಡು ನಿಮ್ಮನ್ನು ಸದಾ ಆರಾಧಿಸಿ, ಸ್ತುತಿಸಿ, ಮಹಿಮೆ ಪಡಿಸುವುದರ ಮೂಲಕವಾಗಿ, ನಿಮ್ಮ ವಾಕ್ಯವನ್ನು ನಮ್ಮ ದಿನನಿತ್ಯದ ಜೀವಿತದಲ್ಲಿ ಅಳವಡಿಸಿ ಬಾಳುವುದರ ಮೂಲಕವಾಗಿ ಸ್ವಾಮಿ ನಮ್ಮನ್ನು ಬಲಪಡಿಸಿರಿ ಸ್ವಾಮಿ. ನಿಮ್ಮ ಅರಿವನ್ನು, ಜ್ಞಾನವನ್ನು ನಮಗೆ ಕೊಡಿರಿ ಸ್ವಾಮಿ. ಸ್ವಾಮಿ, ನಿಮ್ಮನ್ನು ಕಂಡುಕೊಂಡು ವಿಶ್ವಾಸದಲ್ಲಿ ನಡೆಯಲು ನಮ್ಮ ಮನಸ್ಸಿನ ಗೊಂದಲಗಳು ಅಡಚಣವಾಗಿದೆ, ನಮ್ಮ ನಿದ್ರಾವಸ್ಥೆಗಳು ಅಡಚಣೆಯಾಗಿದೆ, ನಮ್ಮ ಆಲಸ್ಯಗಳು ಅಡಚಣೆಯಾಗಿದೆ, ನಮ್ಮ ದುಶ್ಚಟಗಳು ಅಡಚಣೆಯಾಗಿದೆ, ನಮ್ಮ ಹೋರಾಟಗಳು, ಶೋಧನೆಗಳು ಅಡಚಣೆಯಾಗಿದೆ. ಇವೆಲ್ಲವುಗಳಿಂದ ಬಿಡುಗಡೆಯನ್ನು ಕೊಡಿರಿ ಸ್ವಾಮಿ. ಈಗ ಸ್ವಾಮಿ, ನಿಮ್ಮ ಮಕ್ಕಳಾಗಿರೋ ನಾವು ಪ್ರತಿ ದಿನದಲ್ಲಿ ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಈ ಚಿಂತನೆಗಳ ಮೂಲಕವಾಗಿ ನಮ್ಮ ಜೀವನವನ್ನು ಪರಿಶೋಧಿಸಿಕೊಳ್ಳಲು ಸ್ವಾಮಿ ಸಾಧ್ಯವಾಗುತ್ತಿದೆ ರಾಜ. ಕರುಣಿಸಿರಿ ಸ್ವಾಮಿ. ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರನ್ನು, ನಮ್ಮೆಲ್ಲರ ಕುಟುಂಬಗಳನ್ನು, ಜನ್ಮ ಕೊಟ್ಟ ತಂದೆ ತಾಯಿಯನ್ನು, ಒಡ ಹುಟ್ಟಿದವರನ್ನು, ಪತ್ನಿ ಪತಿ ಮಕ್ಕಳನ್ನು, ಬಂಧುಗಳನ್ನು, ಮಿತ್ರರನ್ನೆಲ್ಲರನ್ನು ಸಮರ್ಪಿಸುತ್ತೇವೆ ರಾಜ. ಕರುಣೆ ತೋರಿ, ದಯೆ ತೋರಿ ರಾಜ. ನಮಗಾಗಿ ಪ್ರಾರ್ಥಿಸಿ ಎಂದು ಕೇಳಿಕೊಂಡವರನ್ನ, ನಾವು ಯಾರಿಗಾಗಿ ಪ್ರಾರ್ಥಿಸುತ್ತಿದ್ದೇವೋ ಅವರನ್ನು ಆಶೀರ್ವದಿಸಿರಿ ರಾಜ. ನಾವು ಭುಜಿಸುವ ಪ್ರತಿದಿನದ ಅನ್ನಪಾನಗಳು ಆಶೀರ್ವಾದ ಹೊಂದಲಿ, ನಮ್ಮ ಪ್ರಯಾಣಗಳು ಆಶೀರ್ವಾದವಾಗಲಿ, ನಾವು ಮಾಡುವ ಕೆಲಸಗಳು ಆಶೀರ್ವಾದವಾಗಲಿ, ನಮ್ಮ ಕುಟುಂಬ ಉದ್ಧಾರವಾಗಲಿ, ಶಾಂತಿಯಾಗಲಿ ಎಂದು ನಿಮ್ಮ ಪವಿತ್ರ ಪಾದಪೀಠದಲ್ಲಿ ಕುಳಿತು ನಮ್ಮನ್ನೇ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್,
ಆಮೇನ್.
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 ಆಮೇನ್.